ಶರಪಂಜರ ಭಾಗ ಒಂಬತ್ತು. ಸೊಳ್ಳೆ ಪರದೆ ಕಟ್ಟಿದ್ದ ಕಪ್ಪು ಮರದ ಮಂಚದ ಮೇಲೆ ಕಾವೇರಿ ಗೋಡೆಯ ಕಡೆ ಮುಖ ಮಾಡಿಕೊಂಡು ಮಲಗಿದ್ದಳು. ಕೈಗೆಟುಕುವಂತಿದ್ದ ಸ್ಟೂಲಿನ ಮೇಲೆ ಕಾವೇರಿಯ ಮತ್ತು ಅಶೋಕನ ಔಷಧಿ ಟಾನಿಕ್ಕುಗಳ ಸೀಸೆಗಳಿದ್ದವು. ಮಂಚದ ಹತ್ತಿರವಿದ್ದ ಬೆತ್ತದ ತೊಟ್ಟಿಲು ಬರಿದಾಗಿತ್ತು. ಕಾವೇರಿ ಅಲುಗಾಡದೆ ಮಲಗಿರುವುದನ್ನು ನೋಡಿ ಸತೀಶನಿಗೆ ಅವಳು ನಿದ್ರಿಸುತ್ತಿರಬಹುದು ಎಂದೆನಿಸಿತು. ಅವಳನ್ನು ಎಚ್ಚರಗೊಳಿಸುವುದು ಅವನಿಗೆ ಇಷ್ಟವಿರಲಿಲ್ಲ. ಅವನು ಬಂದಂತೆಯೇ ಹಿಂತಿರುಗಿ ರೂಮಿನಿಂದ ಹೊರಗೆ ಹೊರಡುವುದರಲ್ಲಿದ್ದ. ಆಗ ಕಾವೇರಿ ಸತೀಶನ ಕಡೆ ತಿರುಗಿದಳು. ಕಾವೇರಿಯ ಮುಖವನ್ನು ನೋಡಿ ಸತೀಶ ಗಾಬರಿಯಾದ. ಬೆಳಗಿನಿಂದ ಊಟವಿಲ್ಲದೆ ಕಾವೇರಿಯ ಮುಖ ಒಣಗಿ ಹೋಗಿತ್ತು. ಅವಳ ಕಣ್ಣುಗಳು ಕಾಂತಿ ಲವಲವಿಕೆಯನ್ನು ಕಳೆದುಕೊಂಡು ತೇಜೋಹೀನವಾಗಿದ್ದವು. ಸತೀಶನನ್ನು ಕಾವೇರಿ ತಾನಾಗಿಯೇ ಮಾತನಾಡಿಸಿದಳು. ಯಾವಾಗ ಬಂದಿರಿ? ಇದೇ ತಾನೇ ಬಂದೆ. ಕಾಫಿ, ತಿಂಡಿ ಆಯಿತೆ? ಇಲ್ಲ, ನೀನು ಬಾ, ಒಟ್ಟಿಗೆ ತಗೊಳ್ಳೋಣ. ನನಗೆ ಬೇಡ, ಹಸಿವಿಲ್ಲ ಎಂದಳು ಕಾವೇರಿ. ಹಾಗಾದರೆ ನನಗೂ ಬೇಡ ಎಂದ ಸತೀಶ. ಸತೀಶನ ಮಾತನ್ನು ಕೇಳಿ ಕಾವೇರಿ ನಕ್ಕಳು. ಹಾಗೆಯೇ ನಾಲ್ಕಾರು ನಿಮಿಷಗಳ ಕಾಲ ನಗುತ್ತಲೇ ಇದ್ದಳು. ಅವನ ಮಾತುಗಳಲ್ಲಿ ನಗುವಂತಹದು ಏನಿದ್ದಿತೋ ಅದು. ಸತೀಶ ತಾಯಿಯ ಸಮ್ಮತಿ ದೊರಕಿಸಿಕೊಳ್ಳುವ ಸಲುವಾಗಿ ಸುಂದರಮ್ಮನ ಕೊಠಡಿಗೆ ಹೋದ. ಅಮ್ಮ, ಕಾವೇರಿಗೆ ಬೇಸರವಂತೆ. ಕಾರಿನಲ್ಲಿ ಇಲ್ಲೇ ಒಂದು ಸುತ್ತು ಹೋಗಿ ಬರುತ್ತೇವೆ. ಅವಳ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಸತೀಶ. ಹೊರಗಿನ ಗಾಳಿ ತಗುಲಿ ಅವಳಿಗೆ ಶೀತವಾದರೆ? ಇಲ್ಲಮ್ಮ, ಶಾಲು ತೆಗೆದುಕೊಳ್ಳಲು ಅವಳಿಗೆ ಹೇಳುತ್ತೇನೆ ಎಂದ ಸತೀಶ. ಸತೀಶ ಶೆಡ್ಡಿನಿಂದ ಕಾರನ್ನು ತಂದು ಮುಖಮಂಟಪದಲ್ಲಿ ನಿಲ್ಲಿಸಿದಾಗ ಕಾವೇರಿ ಮೇಲೂ ಮೆಟ್ಟಲಿನ ಮೇಲೆ ನಿಂತಿದ್ದಳು. ಕಾವೇರಿಯ ಸೌಂದರ್ಯ ನೋಡಿ ಸತೀಶನ ಕಣ್ಣುಗಳು ಕೊರೈಸಿದವು. ಆಕೆ ಮೊದಲಿಗಿಂತಲೂ ಕೊಂಚ ತೆಳುವಾಗಿ ಬಿಳುಚಿಕೊಂಡಿದ್ದಳು. ಅವಳ ಕೋಮಲ ಚೆಲುವು ನೋಡಿ ಸತೀಶನಿಗೆ ಗಾಜಿನ ಬೊಂಬೆಯ ನೆನಪು ಬಂದಿತು. ಬಿಳಿಯ ಸೀರೆಯಲ್ಲಿ ಕಾವೇರಿ ಅದ್ವಿತೀಯಳಾಗಿ ಕಾಣಿಸುತ್ತಿದ್ದಳು. ಮುಟ್ಟಿದರೆ ಬಾಡುವ ಜಾಜಿಯಂತಿದ್ದ ಕಾವೇರಿಯನ್ನು ನೋಡಿ ಸತೀಶ ಬೆರಗಾಗಿ ನಿಂತ. ಗಂಡ ಮನೆಯ ಮುಂದೆ ಕಾರು ತಂದು ನಿಲ್ಲಿಸಿದುದರ ಪರಿವೆಯೇ ಇಲ್ಲದೆ ಕನಸು ಕಾಣುತ್ತಿರುವವಳಂತೆ ಕಾವೇರಿ ನಿಂತಿದ್ದಳು. ಅವಳ ಕಣ್ಣುಗಳು ಅರೆ ಮುಚ್ಚಿದ್ದವು. ಯಾವನಾದರೂ ರಸಿಕ ಕಲಾವಿದ ಕಾವೇರಿಯನ್ನು ನೋಡಿದ್ದರೆ ಎಂದುಕೊಂಡ ಸತೀಶ. ಕಾವೇರಿಯ ಮುಖವನ್ನೇ ನೋಡುತ್ತಾ ಸತೀಶ ಒಂದೊಂದು ಮೆಟ್ಟಲಾಗಿ ಮೇಲೇರಿ ಬಂದ. ಕಾವೇರಿ ಕಾಣುತ್ತಿದ್ದ ಕನಸನ್ನು ಭಂಗಗೊಳಿಸಲು ಸತೀಶನಿಗೂ ಇಷ್ಟವಿರಲಿಲ್ಲ. ಆದರೆ ಹೊರಗೆ ಹೊರಟು ನಿಂತಿದ್ದುದರಿಂದ ಸತೀಶ ಕಾವೇರಿಯನ್ನು ಎಚ್ಚರಗೊಳಿಸಿದ. ಹೊರಡೋಣವಾ ಎಂದ ಸತೀಶ ಮೆಲುದನಿಯಲ್ಲಿ. ಕಾವೇರಿ ಸತೀಶನ ಕಡೆ ನಿಧಾನವಾಗಿ ತಿರುಗಿದಳು. ಅವಳ ಕಣ್ಣುಗಳಲ್ಲಿದ್ದ ಅಪರಿಚಿತ ಛಾಯೆಯನ್ನು ನೋಡಿ ಸತೀಶ ಚಕಿತನಾದ. ಕಾವೇರಿ ಸಂಪೂರ್ಣ ಹೊಸಬರನ್ನು ನೋಡುವಂತೆ ಸತೀಶನ ಕಡೆ ನೋಡಿದಳು. ಗಂಡನ ಮುಖವನ್ನು ಎರಡು ನಿಮಿಷ ದಿಟ್ಟಿಸಿ ನೋಡಿದ ಮೇಲೆ ಕಾವೇರಿಗೆ ಗಂಡನ ಪರಿಚಯ ಸಿಕ್ಕಿದಂತಾಯಿತು. ಅವಳು ಪೆಚ್ಚಾಗಿ ನಕ್ಕು ಹೂಂ ಎಂದಳು. ಸತೀಶ ಒಳಗೆ ಹೋಗಿ ಶಾಲೊಂದನ್ನು ತಂದ. ಹೆಂಡತಿ ಧರಿಸಿದ್ದ ಬಿಳಿಯ ಸೀರೆ ಮುಖಕಾಂತಿಯನ್ನು ಎತ್ತಿ ತೋರಿಸುವ ಕಪ್ಪು ಬಣ್ಣದ ಶಾಲನ್ನು ಸತೀಶ ಹಿಡಿದುಕೊಂಡು ಬಂದ.
ಶಾಲು ಯಾಕೆ? ನಿನಗೆ ಥಂಡಿಯಾಗದಿರಲಿ ಎಂದು ತಂದಿದ್ದೇನೆ. ಕಾವೇರಿ ತನಗೆ ಹೇಳಿಕೊಳ್ಳುವಂತೆ ಆ ದಿನ ಶಾಲು ತೆಗೆದುಕೊಂಡಿರಲಿಲ್ಲ ಎಂದಳು. ಏನಂದೆ? ಯಾವ ದಿನ? ಕಾವೇರಿಯ ಕಿವಿಗೆ ಗಂಡನ ಮಾತುಗಳು ಬೀಳಲಿಲ್ಲ. ಸತೀಶನೂ ಅವಳನ್ನು ಮತ್ತೆ ಪ್ರಶ್ನಿಸಲಿಲ್ಲ. ಕಾರು ಹೊರಟಿತು. ಮನೆಯಿಂದ ನಾಲ್ಕಾರು ಮಾರು ಹೋದ ಮೇಲೆ ಸತೀಶ ಕೇಳಿದ, ಎಲ್ಲಿಗೆ ಹೋಗೋಣ? ಗಂಡನ ಕಡೆ ತಿರುಗಿ ನೋಡದೆ ಶಾಂತವಾದ ದನಿಯಲ್ಲಿ ಕಾವೇರಿ ಉತ್ತರಿಸಿದಳು, ಶ್ರೀರಂಗಪಟ್ಟಣ. ಸತೀಶ ಚಕಿತನಾಗಿ ಕೇಳಿದ, ಶ್ರೀರಂಗಪಟ್ಟಣ? ಬೇಡ ಕಾವೇರಿ, ಈ ದಿನ ಇಲ್ಲಿಯೇ ಎಲ್ಲಾದರೂ ಸುತ್ತು ಹಾಕಿಕೊಂಡು ಬರೋಣ. ಬೇಡ ಅಲ್ಲಿಗೆ ಹೋಗೋದು, ನೀನು ಕೊಂಚ ಹುಷಾರಾದ ಮೇಲೆ ಅಶೋಕನನ್ನು ಕರೆದುಕೊಂಡು ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರೋಣ. ಈ ದಿನ ಬೇಡ. ದೇವರ ದರ್ಶನ ನಮ್ಮಂಥವರಿಗಲ್ಲ. ನನಗೆ ದೇವರ ದರ್ಶನ ಬೇಕಿಲ್ಲ. ನಿನಗೆ ಹೆಚ್ಚು ಕಡಿಮೆಯಾದರೆ? ಏನೂ ಆಗುವುದಿಲ್ಲ. ಕಾವೇರಿಯ ಈ ಬಗೆಯ ಮೊಂಡತನ ಸತೀಶನಿಗೆ ಹೊಸದು. ಅವನು ಮರುಮಾತನಾಡದೆ ಶ್ರೀರಂಗಪಟ್ಟಣದ ಕಡೆ ಕಾರನ್ನು ತಿರುಗಿಸಿದ. ದಾರಿಯಲ್ಲಿ ಯಾರೂ ಮಾತನಾಡಲಿಲ್ಲ. ಸತೀಶ ಮಾತ್ರ ಆಗಾಗ್ಗೆ ಕಾವೇರಿಯ ಕಡೆ ತಿರುಗಿ ನೋಡುತ್ತಿದ್ದ. ಗಾಳಿ ಹಿತವಾಗಿ ಬೀಸುತ್ತಿದ್ದರೂ ಕಾವೇರಿಯ ಹಣೆಯ ಮೇಲೆ ಬೆವರಿನ ಹನಿಗಳು ಸಾಲುಗಟ್ಟಿದ್ದವು. ಶ್ರೀರಂಗಪಟ್ಟಣದ ಸರಹದ್ದಿಗೆ ಬಂದ ಕೂಡಲೇ ಕಾವೇರಿ ಗಂಡನ ಕಡೆ ತಿರುಗಿ, ನದಿ ತೀರಕ್ಕೆ ಹೋಗೋಣ ಎಂದಳು. ಕಾವೇರಿ ಏನು ಹೇಳಿದರೂ ಪ್ರತಿಭಟಿಸಬಾರದು ಎಂದು ಸತೀಶ ತೀರ್ಮಾನಿಸಿ ಬಿಟ್ಟಿದ್ದ. ಆದುದರಿಂದ ಅವನು ಮರುಮಾತನಾಡದೆ ನದಿ ತೀರಕ್ಕೆ ಕಾರನ್ನು ನಡೆಸಿದ್ದ. ಸಂಜೆಯ ಹೊಂಬೆಳಕಿನಲ್ಲಿ ಶಾಂತವಾಗಿ ಹರಿಯುತ್ತಿದ್ದ ನದಿಯನ್ನು ನೋಡಿ ಕಾವೇರಿಯ ಮುಖ ಅರಳಿತು. ಅವಳು ಆತುರದಿಂದ ಕಾರಿನ ಬಾಗಿಲನ್ನು ತೆಗೆದು ಕೆಳಗೆ ಧುಮುಕಿ ಎಳೆಯ ಹುಡುಗಿಯಂತೆ ಉತ್ಸಾಹದಿಂದ ಮರಳನ್ನು ತುಳಿಯುತ್ತಾ ಓಡಾಡಿದಳು. ಸತೀಶ ಒಂದು ಮಾತು ಆಡದೆ ಕಾವೇರಿಯ ವರ್ತನೆಯನ್ನು ಬೆರಗಿನಿಂದ ನೋಡುತ್ತಿದ್ದ. ಕಾವೇರಿಯೂ ಹೆಚ್ಚು ಕಡಿಮೆ ಸತೀಶನ ಇರುವಿಕೆಯನ್ನು ಮರೆತುಬಿಟ್ಟಿದ್ದಳು. ಕಾವೇರಿ ಮರಳಿನ ಮೇಲೆ ಕುಳಿತು ಕಾಲನ್ನು ಮರಳಿನಲ್ಲಿ ಹುದುಗಿಸಿ ಕಪ್ಪೆಗೂಡು ಕಟ್ಟಿದಳು. ನಂತರ ತಾನು ಕಟ್ಟಿದ ಗೂಡನ್ನೇ ಕಾಲಿನಿಂದ ತುಳಿದು ಹಾಳು ಮಾಡಿದಳು. ತನ್ನಷ್ಟಕ್ಕೆ ಯಾವುದೋ ಗೀತೆಯನ್ನು ಗುಣಗುಣಿಸುತ್ತಾ ಕಾವೇರಿ ನದಿತೀರದ ಬಳಿಗೆ ಹೋದಳು. ಸತೀಶ ಮಾತು ಬಾರದ ಮೂಕನಂತೆ ಹೆಂಡತಿಯನ್ನು ಹಿಂಬಾಲಿಸಿದ. ಕಾವೇರಿ ಸೀರೆಯನ್ನು ಕೊಂಚ ಮುದುರಿಕೊಂಡು ನದಿಯ ನೀರಿನಲ್ಲಿದ್ದಳು. ಆಗ ಸತೀಶ ಬಾಯಿ ಬಿಡಲೇಬೇಕಾಯಿತು. ಕಾವೇರಿ ಎಂದ ಸತೀಶ. ಕಾವೇರಿ ತನ್ನ ನೀರಾಟದಲ್ಲಿ ಮೈ ಮರೆತಿದ್ದಳು. ಎದುರಿಗಿಲ್ಲದ ಅದೃಶ್ಯ ವ್ಯಕ್ತಿಗೆ ಅವಳು ಮನಃಪೂರ್ತಿಯಾಗಿ ನೀರು ಎರಚುತ್ತಿರುವಂತೆ ಸತೀಶನಿಗೆ ತೋರಿತು. ಕಾವೇರಿಯ ಕಣ್ಣುಗಳು ಉಜ್ವಲವಾಗಿ ಬೆಳಗುತ್ತಿದ್ದವು. ಕಾವೇರಿ! ಸತೀಶ ಮತ್ತೆ ಕೂಗಿದ. ಮುಗಿಲಿನೆತ್ತರಕ್ಕೇರಿದ ಕಾವೇರಿಯ ಹಗುರ ಮನಸ್ಸು ಸತೀಶನ ಕೂಗಿನಿಂದ ಬಾಹ್ಯ ಪ್ರಪಂಚಕ್ಕಿಳಿಯಿತು. ಕಾವೇರಿ ಕನಸಿನಲ್ಲಿರುವವಳಂತೆ ಸತೀಶನ ಕಡೆ ತಿರುಗಿದಳು. ಕಾವೇರಿ, ತಣ್ಣೀರಿನಲ್ಲಿ ಆಟವಾಡಬೇಡ, ಶೀತವಾಗುತ್ತದೆ. ಬಾ ಮೇಲಕ್ಕೆ. ಊಹುಂ, ಹೀಗೆಲ್ಲ ಹಠ ಮಾಡಬಾರದು. ಅಶೋಕ ನಿನ್ನ ನೆನೆದು ಅಳುತ್ತಿರಬಹುದು. ಮೈಸೂರಿಗೆ ಹಿಂತಿರುಗಿ ಹೋಗೋಣ.
ಈಗಲೇ ಬೇಡ. ಇವತ್ತು ಪೂರ್ಣಿಮೆ. ಇನ್ನೂ ಕೊಂಚ ಹೊತ್ತು ಕಳೆದರೆ ಬೆಳದಿಂಗಳು ಬರುತ್ತದೆ. ನದಿಯ ನೀರಿನ ಮೇಲೆ ಬೆಳದಿಂಗಳ ಆಟ ನೋಡುವುದು ಬಹಳ ಸೊಗಸಾಗಿರುತ್ತದೆ, ನೋಡಿಕೊಂಡು ಹೋಗೋಣ. ಹೊತ್ತಾಗುತ್ತದೆ, ಮನೆಯಲ್ಲಿ ಅಮ್ಮ ಗಾಬರಿಯಾಗುತ್ತಾಳೆ, ನೀವೇನು ಹುಡುಗಿಯೇ ಅಮ್ಮ ಹೊತ್ತಾದರೂ ಬರಲಿಲ್ಲವೆಂದು ಗಾಬರಿಯಾಗಲಿಕ್ಕೆ ಎನ್ನುತ್ತಾ ಕಾವೇರಿ ಕಿಲಕಿಲನೆ ನಕ್ಕಳು. ಕಾವೇರಿಯ ವರ್ತನೆ ಸತೀಶನಿಗೆ ವಿಚಿತ್ರವಾಗಿ ತೋರಿತು. ಕಾವೇರಿ ಸ್ನೇಹ ಸಲುಗೆಯ ಸ್ವಭಾವದವಳಾದರೂ ಯಾವಾಗಲೂ ಗಂಭೀರವಾಗಿರುತ್ತಿದ್ದಳು. ಅವಳ ಸ್ನೇಹ ಸಲುಗೆಯ ಮಾತುಗಳು ಗಾಂಭೀರ್ಯದ ಮುಸುಕಿನಲ್ಲಿ ಹೊರಬೀಳುತ್ತಿದ್ದವು. ಅವಳ ನಗೆ ಅನವಶ್ಯಕವೆಂದು ಸತೀಶನಿಗೆ ತೋರಿತು. ಕಾವೇರಿಗೆ ಏನಾಗಿರಬಹುದು? ಅವಳು ಎಂದಿನಂತಿಲ್ಲವೆಂಬುದು ಸತೀಶನಿಗೆ ಖಾತ್ರಿಯಾಯಿತು. ಅವಳಿಗೆ ಏನಾಗಿರಬಹುದೆಂಬುದನ್ನು ವಿದ್ಯಾವಂತವಾದ ಅವನು ಊಹಿಸಿದಾಗ ಅವನೆದೆ ಕಳವಳ ಆತಂಕದಿಂದ ನಡುಗಿ ಹೆಪ್ಪುಗಟ್ಟಿಕೊಂಡಿತು. ಓ ದೇವರೇ, ಹಾಗಾಗದಿರಲಿ ಎಂದು ಸತೀಶ ಅನನ್ಯ ಭಕ್ತಿಯಿಂದ ದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸಿದ. ಕಾವೇರಿ ತಣ್ಣಗಿದ್ದ ತಣ್ಣೀರಿನಲ್ಲಿ ಎಳೆಯ ಮಗುವಿನಂತೆ ಕೇಕೆ ಹಾಕುತ್ತಾ ಆಟವಾಡುತ್ತಿದ್ದಾಗ ಸತೀಶನ ಹೃದಯ ಆತಂಕದಿಂದ ಕುದ್ದು ಹೋಗುತ್ತಿತ್ತು. ಚಂದ್ರ ಮೇಲೇರತೊಡಗಿದ. ಹಸಿರು ಮರಗಳ ಮರೆಯಿಂದ ಬಿದಿಗೆಯ ಚಂದ್ರ ತನ್ನ ಪರಿಪೂರ್ಣ ಸೌಂದರ್ಯದೊಡನೆ ಹಣಕಿದಾಗ ಕಾವೇರಿ ಒಂದುಗಳಿಗೆ ನೀರಾಟವನ್ನು ನಿಲ್ಲಿಸಿ ಚಂದ್ರನ ಕಡೆ ನೋಡಿದಳು. ತಾರೆಗಳಿಲ್ಲದ ಕಡುನೀಲಿ ಬಾನಿನಲ್ಲಿ ಬೆಣ್ಣೆಯ ಮುದ್ದೆಯಂತಿದ್ದ ಚಂದ್ರ ಹತ್ತಿಯ ರಾಶಿಗಳಂತೆ ತೋರುತ್ತಿದ್ದ ಮೋಡಗಳ ತೆರೆಯನ್ನು ಸೀಳಿಕೊಂಡು ಮೇಲೇರಿ ಬರುತ್ತಿದ್ದ. ಬೀಸುತ್ತಿದ್ದ ಹಿತವಾದ ತಂಗಾಳಿ, ನದಿಯ ನೀರಿನ ಜುಳುಜುಳು ಶಬ್ದ, ಎದೆಯಲ್ಲಿ ಪ್ರಣಯದ ಕಾವನ್ನು ಹೊತ್ತಿಸುತ್ತಿದ್ದ ಚಂದ್ರ ಅಲ್ಲಿ ಪ್ರಣಯ ವಾತಾವರಣವನ್ನು ಸೃಷ್ಟಿಸಿದ್ದ. ಸತೀಶ ಕಾವೇರಿಯ ಸುಂದರ ದಾಂಪತ್ಯಕ್ಕೆ ಬರಸಿಡಿಲು ಅಪ್ಪಳಿಸುವ ಸಮಯ.